ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ Tailoring Jagattu ಚಾನೆಲ್ನಲ್ಲಿ ಸ್ವಾಗತ. ಸೊ ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಸ್ಟಿಚಸ್ ಯಾವ ರೀತಿ ಹಾಕಬೇಕು, ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಸೊ ಅದಕ್ಕಾಗಿ ಏನು ಮಾಡಿ ಅಂದರೆ, ನಿಮ್ಮ ನಿಯರ್ ಬೈ ಸ್ಟೇಷ್ನರಿ ಶಾಪ್ದಿಂದ ಈ ರೀತಿ ಒಂದು ಕಾರ್ಡ್ ಶೀಟನ್ನು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾರ್ಡ್ ಶೀಟ್ ಇರುತ್ತೆ. ವೈಟ್ ಕಲರೇ ತೊಗೋಬೇಕಂತ ಏನು ಕಂಪಲ್ಸರಿ ಇಲ್ಲ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಕಾರ್ಡ್ ಶೀಟ್ ಸಿಗ್ತಾನೇ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಳೆ ಬಟ್ಟೆ ಇದ್ದರೆ ಅದನ್ನು ಕೂಡ ನೀವು ತೊಗೋಬೋದು. ಸೊ ಈ ಕಾರ್ಡ್ ಶೀಟ್ ಏನು ಮಾಡಿ ಅಂದರೆ, ಈ ರೀತಿ ಕಾರ್ಡ್ ಶೀಟನ್ನು ಕಟ್ ಮಾಡಿ ಈ ರೀತಿ ಸ್ಕ್ವೇರ್ ಪೀಸಸನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿ ಪೀಸಸನ್ನು ರೆಡಿ ಮಾಡಬೇಕು. ಸೊ ಇದೇ ರೀತಿ ನೀವು ನಿಮ್ಮದು ಬಟ್ಟೆ ತೊಗೊಳ್ತಾ ಇದ್ದರೆ ಬಟ್ಟೆದು ಈ ರೀತಿ ಪೀಸಸನ್ನು ರೆಡಿ ಮಾಡ್ಕೊಳ್ಳಿ. ಪೀಸಸ್ ರೆಡಿ ಮಾಡಿದ ನಂತರ ಆ ಪೀಸಸ್ ಮೇಲೆ ನೋಡಿ ಈ ರೀತಿ ಡಿಸೈನ್ಸನ್ನು ಡ್ರಾ ಮಾಡ್ಕೋಬೇಕು. ಈ ರೀತಿ ಡಿಸೈನ್ಸನ್ನು ಡ್ರಾ ಮಾಡಬೇಕು. ಸೊ ಇದು ನೋಡಿ ಸ್ಟ್ರೇಟ್ ಸ್ಟಿಚ್, ಇದನ್ನೆಲ್ಲ ನಾವು ಸ್ಟ್ರೇಟಾಗಿ ಸ್ಟಿಚ್ ಹೊಡಿಬೇಕು. ಇದು ಜಿಗ್ಜ್ಯಾಗ್ ಸ್ಟಿಚ್, ಇದು ಕರ್ವ್ ಸ್ಟಿಚ್. ಅದರ ನಂತರ ಇದು ನೋಡಿ, ಇದಕ್ಕಂತಾರೆ ಲಾಕ್ ಸ್ಟಿಚ್. ಇದು ಮೇನ್ ಇಂಪಾರ್ಟೆಂಟ್ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಸ್ಟಿಚಿಂಗ್ ಮಾಡುವಾಗ ಹೇಳ್ತೀನಿ ನಿಮಗೆ. ಇದು ಸ್ಕ್ವೇರ್ ಸ್ಟಿಚ್, ಇದು ಕೂಡ ಸ್ಕ್ವೇರ್ ಸ್ಟಿಚ್, ಆನಂತರ ರೌಂಡ್ ಸ್ಟಿಚ್. ಇದೇ ರೀತಿ ನೀವು ಕೂಡ ಡಿಸೈನ್ಸ್ ತೆಗಿಬೇಕು ಅಂತ ಏನು ಕಂಪಲ್ಸರಿ ಇಲ್ಲ, ಓಕೆನಾ? ನಿಮಗೆ ಯಾವ ರೀತಿ ಡಿಸೈನ್ಸ್ ಇಷ್ಟ ನೀವು ಆ ರೀತಿ ಡಿಸೈನ್ಸನ್ನು ತೆಗೆದು ಜಸ್ಟ್ ಸ್ಟಿಚಿಂಗ್ ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಸ್ಟಿಚ್ ಮಾಡ್ಲಿಕ್ಕೆ ಬರಬೇಕು, ಒಂದು ನ್ಯಾಕ್ ಬರಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು, ಎಲ್ಲಿ ಬಂದಾಗ ಯಾವ ರೀತಿ ಪ್ರೆಷರ್ ಫುಟನ್ನು ನಿಲ್ಲಿಸಿ ಅದನ್ನು ಮತ್ತೆ ಯಾವ ರೀತಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಒಂದು ನ್ಯಾಕ್ ಬರಬೇಕು ಅಂತ ಇದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ಕಂಪಲ್ಸರಿ ಇಲ್ಲ ಇವೇ ಡಿಸೈನ್ಸ್ ತೊಗೋಬೇಕು ಅಂತ. ನಿಮಗೆ ಯಾವ್ದು ಇಷ್ಟ ಆ ಡಿಸೈನ್ಸನ್ನು ತೊಗೋಬೋದು ನೀವು. ಸೊ ಇದನ್ನು ಇವಾಗ ನಾವು ಏನು ಮಾಡೋಣ ಅಂದರೆ ಸ್ಟಿಚ್ ಮಾಡೋಣ. ಸೊ ಇದಕ್ಕಾಗಿ ನಾನು ಬ್ಲ್ಯಾಕ್ ಕಲರ್ದು ಥ್ರೆಡನ್ನು ಬಳಸ್ತಾ ಇದ್ದೀನಿ. ನೀವು ಯಾವ ಕಲರ್ ಕಾರ್ಡ್ ಶೀಟ್ ತೊಗೊಂಡಿದ್ದೀರಲ್ವ, ಅದರ ಅಪೋಸಿಟ್ ಕಲರ್ ದಾರವನ್ನು ತೆಗೆದುಕೊಳ್ಳಿ. ಅಂದರೆ ಅದು ಸ್ಟಿಚ್ ಎದ್ದು ಕಾಣಿಸುತ್ತೆ, ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀರಾ ಇಲ್ಲ ಅಂತ. ಸೊ ಸ್ಟಿಚ್ ಮಾಡೋಣ ಬನ್ನಿ ಇವಾಗ. ಸೊ ಇವಾಗ ನಾನು ಈ ಡ್ರಾಯಿಂಗ್ ಮೇಲೆ ಸ್ಟಿಚಸನ್ನು ಯಾವ ರೀತಿ ಹಾಕಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊಟ್ಟ ಮೊದಲು ಏನು ಮಾಡಿ ಅಂದರೆ, ಈ ಪ್ರೆಷರ್ ಫುಟನ್ನು ಈ ರೀತಿ ಮೇಲ್ಗಡೆ, ಕೆಳಗಡೆ ಪ್ರೆಷರ್ ಫುಟ್ ಇರುತ್ತಲ್ವ, ಅದನ್ನು ಮೇಲ್ಗಡೆ ಮಾಡ್ಕೊಳ್ಳಿ. ಮತ್ತು ಸೂಜಿಯಲ್ಲಿ ದಾರವನ್ನು ಹಾಕಿರ್ತೀರಲ್ವ, ಆ ದಾರದಿಂದ ಕೆಳಗಿನ ಬಾಬಿನ್ ಕೇಸ್ ದಾರವನ್ನು ತಕ್ಕೊಳ್ಳಿ ಹೊರಗಡೆ. ನಾನು ಆಲ್ರೆಡಿ ಯಾವ ರೀತಿ ಅಂತ ಹೇಳಿದ್ದೀನಿ. ಸೊ ಬಾಬಿನ್ ಕೇಸನ್ನು ದಾರವನ್ನು ತಕ್ಕೊಂಡು ನಂತರ ಡಿಸೈನ್ ಮೇಲೆ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಡಿಸೈನ್ ಯಾವ ರೀತಿ ಇದೆ ಅಲ್ವಾ, ಅದೇ ರೀತಿ ಸ್ಟ್ರೇಟ್ ಸ್ಟಿಚನ್ನು ಹಾಕ್ತಾ ಹೋಗಬೇಕು. ಫುಟರನ್ನು ಮೇಲ್ಗಡೆ ಏನು ಎಬ್ಸಿದ್ದೀವಲ್ವ, ಅದ್ರ ಒಳಗಡೆ ಈ ಪೇಪರನ್ನು ಈ ರೀತಿ ಹಾಕಿ ಆ ಫುಟರನ್ನು ಇವಾಗ ಕೆಳಗಡೆ ಇಡಿ ಪ್ರೆಷರ್ ಫುಟ್ನ, ಓಕೆನಾ? ನೆಕ್ಸ್ಟ್ ಇವಾಗ ಸ್ಟಿಚ್ ಹಾಕಲಿಕ್ಕೆ ನಾನು ಯಾವ ರೀತಿ ಮಷಿನ್ ತುಳಿಬೇಕು ಅಂತ ಹೇಳಿದ್ದೀನಿ, ಆ ರೀತಿ ತುಳಿಲಿಕ್ಕೆ ಶುರು ಮಾಡಿ. ಸೊ ನೋಡಿ ಈ ರೀತಿ.
ನೀವು ನೋಡ್ಬೋದು ಇವಾಗ ನಂದು ಸ್ಟಿಚ್ ಮಾಡಿ ಆಗಿದೆ. ಈ ರೀತಿ ಸ್ಟಿಚನ್ನು ಹಾಕಬೇಕು. ಇವಾಗ ಈ ಡಿಸೈನ್ನ ಹಾಕೋಣ. ಸೊ ಮೊಟ್ಟ ಮೊದಲು ಏನು ಮಾಡಬೇಕು ಅಂದರೆ ಪ್ರೆಷರ್ ಫುಟ್ಟನ್ನು ಮತ್ತೆ ಮೇಲ್ಗಡೆ ಮಾಡ್ಕೋಬೇಕು ಈ ರೀತಿ. ನಂತರ ಈ ಪೇಪರನ್ನು ಈ ರೀತಿ ಒಳಗಡೆ ಹಾಕ್ಕೊಳ್ಳೋದು, ಮತ್ತು ಯಾವ ರೀತಿ ಇದೆ ಅಲ್ವಾ ಆ ರೀತಿ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ ನೋಡಿ ಇಲ್ಲಿ ಕಾರ್ನರ್ನಲ್ಲಿ ಬಂದ ನಂತರ ಈ ನಿಲ್ಲಿಸಬೇಕು ಮಷೀನನ್ನು, ಮತ್ತೆ ಪ್ರೆಷರ್ ಫುಟನ್ನು ಮೇಲ್ಗಡೆ ಮಾಡಬೇಕು, ಮತ್ತೆ ಕೆಳಗಡೆ ಇಳಿಸ್ಬೇಕು, ಮತ್ತೆ ಈ ರೀತಿ. ಸೊ ನೋಡಿ ಈ ರೀತಿ ನೀವು ಸ್ಟಿಚನ್ನು ಹಾಕಬೇಕು. ಸೊ ನೋಡಿ ಇಲ್ಲಿ ಕಾರ್ನರ್ನಲ್ಲಿ ಬಂದ ಕೂಡಲೇ ಮತ್ತೆ ಪ್ರೆಷರ್ ಫುಟನ್ನು ಸ್ಟಿಚನ್ನು ನಿಲ್ಲಿಸಬೇಕು, ಪ್ರೆಷರ್ ಫುಟ್ ಮೇಲ್ಗಡೆ ಮಾಡಬೇಕು, ಮತ್ತೆ ಈ ರೀತಿ ಪೇಪರನ್ನು ತಿರುಗಿಸ್ಕೋಬೇಕು. ಯಾವ ರೀತಿ ಆ ಡಿಸೈನ್ ಇದೆ ಅಲ್ವಾ ಆ ರೀತಿ ಈ ಕಾರ್ನರ್ನಲ್ಲಿ ಮಷಿನ್ ನಿಲ್ಲಿಸಿ ಪ್ರೆಷರ್ ಫುಟ್ ಮೇಲ್ಗಡೆ ಮಾಡಿ ಮತ್ತೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ನೋಡಿ ಈ ರೀತಿ. ಸೊ ನೋಡಿ ಇದನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ ಸ್ಟಿಚ್ ಹೊಡೆದು. ಇವಾಗ ಇದನ್ನು ಕೂಡ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಾನು ಈ ಸ್ಟಿಚನ್ನು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ಟಿಚ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ ಡಿಸೈನ್ ಯಾವ ರೀತಿ ಇದೆ ಅಲ್ವಾ ಆ ರೀತಿ ಮಷೀನನ್ನು ಸ್ವಲ್ಪ ನಿಲ್ಲಿಸಿ ಮತ್ತು ಪ್ರೆಷರ್ ಫುಟನ್ನು ಎಬ್ಬಿಸಿ ಶೇಪ್ ಯಾವ ರೀತಿ ಇದೆ ಅಲ್ವಾ ಆ ರೀತಿ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ನೋಡಿ ಎಲ್ಲ ಡಿಸೈನ್ಸನ್ನು ಈಗ ಸ್ಟಿಚ್ ಮಾಡಿದ್ದು ಕಂಪ್ಲೀಟ್ ಆಗಿದೆ ಸ್ಟಿಚ್ ಮಾಡಿ. ಸೊ ಈ ರೀತಿ ನೀವು ಕೂಡ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ ಆಫ್ ಡಿಸೈನ್ಸನ್ನು ಡ್ರಾ ಮಾಡ್ಕೊಂಡು ಸ್ಟಿಚ್ ಹಾಕಿ, ಅಂದರೆ ನಿಮ್ಮದು ಸ್ಟಿಚಿಂಗ್ ಕ್ವಾಲಿಟಿ, ಸ್ಟಿಚ್ ಮಾಡುವ ಇದು ಇಂಪ್ರೂವ್ ಆಗತ್ತೆ. ಸೊ ಇವಾಗ ನೋಡಿ ನಾನು ನಿಮಗೆ ಲಾಕ್ ಸ್ಟಿಚ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟ್. ನೀವು ಸ್ಟಿಚ್ ಸ್ಟಾರ್ಟ್ ಮಾಡುವ ಮುಂಚೆ ಕೂಡ ಸ್ಟಿಚನ್ನು ಲಾಕ್ ಮಾಡಬೇಕು, ಸ್ಟಿಚ್ ಎಂಡ್ ಮಾಡುವಾಗ ಕೂಡ ಸ್ಟಿಚನ್ನು ಲಾಕ್ ಮಾಡಬೇಕು. ಅದ್ರದ್ದು ಏನು ಯೂಸ್ ಅಂದರೆ, ನೀವು ಸ್ಟಿಚನ್ನು ಲಾಕ್ ಮಾಡಿದರೆ ನೀವೇನು ಸ್ಟಿಚ್ ಹಾಕಿರ್ತೀರಲ್ವ ಅದು ಬಿಚ್ಚೋದಿಲ್ಲ. ಇನ್ ಕೇಸ್ ನೀವು ಸ್ಟಿಚ್ ಲಾಕ್ ಮಾಡದೆ ಅದೇ ರೀತಿ ಬಿಟ್ಟರೆ ಆ ಸ್ಟಿಚ್ ಎಲ್ಲ ಏನಾಗುತ್ತೆ ಅಂದರೆ ಬಿಚ್ಚುತ್ತಾ ಹೋಗುತ್ತೆ. ಸೊ ಲಾಕ್ ಸ್ಟಿಚ್ ಯಾವ ರೀತಿ ಹಾಕಬೇಕು ಅಂತ ನಾನಿವಾಗ ತೋರಿಸ್ತೀನಿ ನಿಮಗೆ, ಬನ್ನಿ.
ಸೊ ಏನು ಮಾಡಬೇಕು ಅಂದರೆ ಮೊದಲು ನೋಡಿ ಈ ರೀತಿ ಪ್ರೆಷರ್ ಫುಟ್ಟನ್ನು ಮೇಲ್ಗಡೆ ಮಾಡಿ ಈ ರೀತಿ ಬಟ್ಟೆಯನ್ನು ನಾವು ಒಳಗಡೆ ಹಾಕಬೇಕು. ಇದನ್ನು ಬಟ್ಟೆನೇ ಅಂತ ತಿಳ್ಕೊಳ್ಳಿ. ಸೊ ಇವಾಗ ನೋಡಿ ನಾನು ಏನೇನು ಪಾಯಿಂಟ್ಸ್ ಮಾಡಿದ್ದೀನಲ್ವ ಅಲ್ಲಿ ಅಲ್ಲಿ ನಾವು ಲಾಕ್ ಸ್ಟಿಚನ್ನು ಮಾಡ್ತಾ ಹೋಗೋಣ. ಸೊ ಇವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ಟಿಚ್ ಆದ ನಂತರ ಇದು ನೋಡಿ ಈ ಪ್ರೆಷರ್ ಫುಟನ್ನು ಈ ರೀತಿ ಎಬ್ಬಿಸಿ ಮುಂದ್ಗಡೆ ಹಿಂದ್ಗಡೆ ಮುಂದ್ಗಡೆ ಹಿಂದ್ಗಡೆ ಈ ರೀತಿ ಮಾಡಬೇಕು. ಅಂದರೆ ಲಾಕ್ ಸ್ಟಿಚ್ ಬೀಳುತ್ತೆ. ನೋಡಿ ಆ್ಯಕ್ಚುಲಿ ಇದು ಪೇಪರ್ ಇರೋದ್ರಿಂದ ಪೇಪರ್ ಹರಿತಾ ಇದೆ. ನಾನು ಬಟ್ಟೆ ಮೇಲೆ ಕೂಡ ನೆಕ್ಸ್ಟ್ ನಿಮಗೆ ಸ್ಟಿಚ್ ಮಾಡುವಾಗ ಹೇಳ್ತೀನಿ ಯಾವ ರೀತಿ ಅಂತ. ಸೊ ಇವಾಗ ಜಸ್ಟ್ ನಿಮಗೆ ಯಾವ ರೀತಿ ಹಾಕಬೇಕು ಅಂತ ಅರ್ಥ ಆಗಲಿ ಅಂತ ಹೇಳ್ತಿದ್ದೀನಿ. ಜಸ್ಟ್ ಏನು ಮಾಡಿ ಅಂದರೆ ಪ್ರೆಷರ್ ಫುಟನ್ನು ಏನು ಮಾಡಬೇಕು ಅಂದರೆ ಮೇಲ್ಗಡೆ ಎತ್ತಿ ಹಿಡಿಬೇಕು, ಆನಂತರ ಕೆಳಗಡೆ ಮೇಲ್ಗಡೆ ಕೆಳಗಡೆ ಬಿಡ್ತಾ ಇರಬೇಕು. ಅದನ್ನು ಮೇಲ್ಗಡೆ ಕೆಳಗಡೆ ಮತ್ತು ಇದೇನು ಬಟ್ಟೆ ಇದೆ ಅಲ್ವಾ ಅದನ್ನು ಮೇಲ್ಗಡೆ ಮುಂದ್ಗಡೆ ಹಿಂದ್ಗಡೆ ಮಾಡ್ತಾ ಇರಬೇಕು. ಬಟ್ಟೆನ ಜಸ್ಟ್ ಈ ರೀತಿ ಮುಂದ್ಗಡೆ ಹಿಂದ್ಗಡೆ ಮಾಡ್ತಾ ಇರಬೇಕು, ಪ್ರೆಷರ್ ಫುಟನ್ನು ಮೇಲ್ಗಡೆ ಕೆಳಗಡೆ ಮಾಡ್ತಾ ಇರಬೇಕು. ಸೊ ಇವಾಗ ನೋಡಿ ಲಾಕ್ ಸ್ಟಿಚ್ ಯಾವ ರೀತಿ ಹಾಕಬೇಕು ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ರೀತಿ ಈ ಸ್ಟಿಚನ್ನು ಈ ಸ್ಟಿಚ್ ಮೇಲೆ ಕೂಡ ಈ ಲೈನ್ ಮೇಲೆ ಕೂಡ ನೀವು ಲಾಕ್ ಸ್ಟಿಚನ್ನು ಹಾಕಿ. ಏನು ಇಂಪಾರ್ಟೆಂಟ್ ಅಂದರೆ ಪ್ರೆಷರ್ ಫುಟನ್ನು ಮೇಲ್ಗಡೆ ಮಾಡಬೇಕು, ಬಟ್ಟೆನ ಹಿಂದ್ಗಡೆ ಮುಂದ್ಗಡೆ ಅಷ್ಟೇ ಸರಿಸ್ಬೇಕು, ಅಂದರೆ ಲಾಕ್ ಸ್ಟಿಚ್ ಬೀಳತ್ತೆ. ನೋಡಿ ನಾನು ಇವಾಗ ಈ ಸ್ಕ್ವೇರ್ ಮೇಲೆ ಕೂಡ ಸ್ಟಿಚ್ ಹೊಡ್ಕೊಂಡಿದ್ದೀನಿ. ನೀವು ಕೂಡ ಈ ರೀತಿ ಸ್ಕ್ವೇರ್ಸ್ ಮೇಲೆ ಸ್ಟಿಚನ್ನು ಹೊಡ್ಕೊಳ್ಳಿ. ಸೊ ಈ ಕಾರ್ನರ್ಸ್ನಲ್ಲಿ ಮಷಿನನ್ನು ಪ್ರೆಷರ್ ಫುಟನ್ನು ಮೇಲ್ಗಡೆ ಮಾಡಿ ಮಷಿನ್ ನಿಲ್ಲಿಸಿ ತಿರುಗಿಸಿ ಪೇಪರನ್ನು ಆನಂತರ ಸ್ಟಿಚ್ ಹಾಕಬೇಕು. ಯಾವ ರೀತಿ ಅಂತ ಆಲ್ರೆಡಿ ನಾನು ಟ್ರಯಾಂಗಲ್ ಸ್ಟಿಚ್ ಜಿಗ್ಜ್ಯಾಗ್ ಸ್ಟಿಚ್ ಹಾಕುವಾಗ ಹೇಳ್ಕೊಟ್ಟಿದ್ದೀನಿ. ಇವಾಗ ನೋಡಿ ಈ ರೌಂಡ್ ಸ್ಟಿಚನ್ನು ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ಇದನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದ ನಂತರ ಪಾಸಿಬಲ್ ಇದ್ದರೆ ಫೋಟೋಸ್ ಕೂಡ ಶೇರ್ ಮಾಡಿ. ಸೊ ಬನ್ನಿ ಇವಾಗ ಈ ಸ್ಟಿಚನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನಿಮಗೆ. ಎಂಡದಿಂದ ಶುರು ಮಾಡಿ, ಇಲ್ಲಿಂದ ಶುರು ಮಾಡಿ. ಸೊ ಏನು ಮಾಡಿ ಅಂದರೆ ಜಸ್ಟ್ ಇಲ್ಲಿಂದ ಸ್ಟಿಚ್ ಹಾಕಲಿ. ಯಾವ ರೀತಿ ಶೇಪ್ ಇದೆ ಅಲ್ವಾ ಅದೇ ರೀತಿ ನೋಡಿ ಈ ರೌಂಡ್ ಶೇಪ್ ಬಂದಾಗ ಒಂಚೂರ ಮಷೀನನ್ನು ನಿಲ್ಲಿಸಿ ಈ ರೀತಿ ಮತ್ತೆ ಈ ಪೇಪರನ್ನು ತಿರುಗಿಸ್ಕೊಳ್ಳಿ, ಮತ್ತೆ ಸ್ಟಿಚನ್ನು ಸ್ಟಾರ್ಟ್ ಮಾಡಿ. ಸೊ ನೋಡಿ ಇಲ್ಲಿ ರೌಂಡ್ ಶೇಪ್ ಬಂತು, ನಂದು ಮಷಿನ್ ಈ ಸೈಡ್ ಹೊಂಟಿದೆ. ಸೊ ಇವಾಗ ಪೇಪರನ್ನು ಏನು ಮಾಡಿ ಅಂದರೆ ಪೇಪರನ್ನು ಜಸ್ಟ್ ಈ ರೀತಿ ಮೇಲ್ಗಡೆ ಪ್ರೆಷರ್ ಫುಟ್ ಮಾಡ್ಕೊಳ್ಳಿ, ಈ ರೀತಿ ತಿರುಗಿಸ್ಕೊಳ್ಳಿ, ಮತ್ತೆ ಇಟ್ಟು ಮತ್ತೆ ಸ್ಟಿಚ್ ಹಾಕಿ. ನೋಡಿ ನನಗೆ ಅಂದರೆ ರೂಢಿ ಇದೆ ಸ್ಟಿಚ್ ಹಾಕಿ ಹಾಕಿ, ಸೊ ಡೈರೆಕ್ಟ್ ಕೂಡ ನಾನು ಹಾಕ್ತಿದ್ದೀನಿ ಸ್ಟಿಚ್. ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ಟಿಚ್ ಹಾಕಿ ಸ್ವಲ್ಪ ಮಷಿನನ್ನು ನಿಲ್ಲಿಸಬೇಕು, ಪ್ರೆಷರ್ ಫುಟ್ಟನ್ನು ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ನೋಡಿ ಇಲ್ಲಿ ಈ ರೀತಿ ನಿಲ್ಲಿಸಿ ಮೇಲ್ಗಡೆ ಮಾಡ್ಕೊಳ್ಳಿ. ಸೊ ನೋಡಿ ಈ ರೀತಿ ನಿಲ್ಲಿಸಿ ಮೇಲ್ಗಡೆ ಮಾಡ್ಕೊಳ್ಳಿ, ಮತ್ತೆ ಸ್ಟಿಚ್ಚನ್ನು ಹಾಕಿ. ನಿಲ್ಲಿಸಿ ಮೇಲ್ಗಡೆ ಮಾಡಿ ಸ್ಟಿಚ್ ಹಾಕೊಳ್ಳಿ, ನಿಲ್ಲಿಸಿ ಮೇಲ್ಗಡೆ ಮಾಡಿ ಮತ್ತೆ ಸ್ಟಿಚ್ಚನ್ನು ಹಾಕೊಳ್ಳಿ. ಕರೆಕ್ಟ್ ನಾವು ಏನು ಡ್ರಾ ಮಾಡ್ತೀವಲ್ವಾ ಅದ್ರ ಮೇಲೆ ಸ್ಟಿಚ್ ಬೀಳಬೇಕು, ಅಂದ್ರೆ ಕರೆಕ್ಟ್ ಇದ್ದಾಗೆ ನಿಮ್ಮದು.
ನೋಡಿ, ಈ ರೀತಿ ಎಂಡಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ, ಯಾಕೆಂದರೆ ಅದು ತುಂಬ ಚಿಕ್ಕದಾಗಿರತ್ತಲ್ವ ಎಂಡ್ ಪಾಯಿಂಟು, ಅದಕ್ಕೆ. ಸೊ ನೋಡಿ, ಇವಾಗ ಸ್ಟಿಚ್ ಮಾಡಿ ಆಯಿತು. ಈ ರೀತಿ ದಾರವನ್ನು ಕಟ್ ಮಾಡ್ಕೊಳ್ಳಿ. ಕೆಳಗಡೆ ಕೂಡ ದಾರ ಇರುತ್ತೆ, ಕೆಳಗಡೆ ದಾರವನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ನಮ್ಮದು ರೌಂಡ್ ಸ್ಟಿಚ್ ಮಾಡಿ ಆಗಿದೆ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ ನೋಡ್ಬೋದು. ಸೊ ಇದೇ ರೀತಿ ಇವಾಗ ನೀವು ಈ ಸ್ಕ್ವೇರನ್ನು ಸ್ಟಿಚ್ ಮಾಡಿ, ಜಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ನಿಲ್ಲಿಸಿ ಮಷೀನನ್ನು, ಮತ್ತೆ ಪ್ರೆಷರ್ ಫುಟನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ಸ್ಟಿಚ್ ಹಾಕಿ. ಸೊ ಇದನ್ನು ಕೂಡ ಕಂಪ್ಲೀಟ್ ಮಾಡಿ. ಸೊ ಈ ರೀತಿ ನೀವು ಸ್ಟಿಚಸನ್ನು ಪ್ರಾಕ್ಟೀಸ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಬೇರೆ ಬೇರೆ ಶೇಪ್ ಡಿಸೈನ್ಸ್ ತೊಗೊಂಡು ಸ್ಟಿಚಸನ್ನು ಪ್ರಾಕ್ಟೀಸ್ ಮಾಡಿ. ಸೊ ನೋಡಿ, ನಾನು ನಿಮಗೆ ಆಲ್ರೆಡಿ ಎಲ್ಲ ಸ್ಟಿಚ್ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಈ ರೀತಿ ಪ್ರಾಕ್ಟೀಸ್ ಮಾಡಿ. ಸೊ ಆದಷ್ಟು ನಿಮಗೆ ಎಷ್ಟು ಟೈಮ್ ಫ್ರೀ ಸಿಗುತ್ತಲ್ವ ಅಷ್ಟು ಈ ರೀತಿ ಬೇರೆ ಬೇರೆ ಟೈಪ್ದು ಸ್ಟಿಚಸನ್ನು ಡ್ರಾ ಮಾಡ್ಕೊಳ್ಳಿ ಮತ್ತು ಪ್ರಾಕ್ಟೀಸ್ ಮಾಡ್ತಾಯಿರಿ. ಅದ್ರ ನಂತರ ಬಟ್ಟೆ ಮೇಲೆ ಸ್ಟಿಚ್ ಪ್ರಾಕ್ಟೀಸ್ ಮಾಡಿ. ಸೊ ನೋಡಿ, ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ನಿಮಗೆ ಸ್ಟಿಚಸನ್ನು ಯಾವ ರೀತಿ ಹಾಕಬೇಕು ಅಂತ ಅದರದ್ದು ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೀವಿ. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಬಾಯ್.